Flag salute.
ಚರ್ಚಲ್ಲಿ ಫ್ಲ್ಯಾಗ್ ಹೋಸ್ಟ್ ಆದಮೇಲೆ ಶಾಲೆ ಹತ್ರ ಬಂದಿದ್ದೇನೆ. Hello guys, welcome to my channel. ಹೇಗಿದ್ದೀರಾ ಎಲ್ಲ ಕನ್ನಡಿಗರು? ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ನಾನು ನಮ್ಮ ಹಳೆ ಶಾಲೆಗೆ ಹೋಗ್ತಿದ್ದೇನೆ. ಇದೇ ನೋಡಿ ನಾವು ಕಲಿತ ಶಾಲೆ, ಸೇಕ್ರೆಡ್ ಹಾರ್ಟ್ ಹಿರಿಯ ಪ್ರಾಥಮಿಕ ಶಾಲೆ ಅಮ್ಮುಂಜೆ. ಇವರು ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಹಾಗೆ ನಮ್ಮ ಹಳೆಯ ಎರಡು ಮಾಸ್ಟರ್ ಬಂದಿದ್ದಾರೆ.
ಹಾಗೆ ಆಗಮಿಸಿದಂತಹ ಎಲ್ಲ ಮುಖ್ಯ ಗಣ್ಯರಿಗೆ.
3, 4, 5, 6, 7, 8, 8, 7, 6, 5, 4, 3, next, change. 1, 2, 3, 4, 5, 6, 7, 8, 8, 7, 6, 5, 4, 3, next, change. 1, 2, 3, 4, 5, 6, 7, 8, 8, 7, 6, 5, 4, 3, next, change. 1, 2, 3, 4, 5, 6, 7, 8, 8, 7, 3, next, change. 1, 2, 3, 4, 5, 6, Six, seven, eight, eight, seven, six, five, four, three, next, change. Four, three, next, change. Sit down. Four, five, six, seven, eight, eight.
ನಮ್ಮ ಶಾಲೆಯ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಚರ್ಚ್ ಆಡಳಿತ ಮಂಡಳಿಯ ಧರ್ಮಗುರುಗಳು ಧ್ವಜಾರೋಹಣವನ್ನು ನೆರವೇರಿಸಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಯ.
ಗಳಿಗೆ, ಪೋಷಕರಿಗೆ ವಂದಿಸುತ್ತಾ, ಇವತ್ತು ನಾವು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ನಾವು ನಮ್ಮ ಇಡೀ ಭಾರತ ದೇಶವೇ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ. ಇವತ್ತು ಪ್ರಥಮವಾಗಿ ದೇಶ ಸ್ವತಂತ್ರವಾಗಿದೆ, ಆದರೆ ನಾವೆಷ್ಟು ಸ್ವತಂತ್ರರು ಎಂಬುದು ಸವಾಲು ನಮ್ಮೆಲ್ಲರನ್ನು.
ಆಳ್ಲಿಕ್ಕೆ ಇಷ್ಟು ಕಷ್ಟ ಆದ್ರೆ ನಾನಿರುವಾಗ ಒಂದು 75, ಸ್ಟಾರ್ಟ್ ಬರುವಾಗ 105 ಮಕ್ಕಳು ಇದ್ದಿದ್ರು. 10 ವರ್ಷ ಇದ್ದಿದ್ದೆ ನಾನು. ನಾನು ಶಾಲೆ ಬಿಡುವಾಗ 72 ಮಕ್ಕಳೇ ಬಂದರು. ಆಗ ನಾವು ಹೇಳುದು ಇದು.
ಗುರುಗಳೇ, ಆಡಳಿತ ಮಂಡಳಿಯ ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಶಾಲಾ SDMC ಸಮಿತಿಯ ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ಮಕ್ಕಳ ಹೆತ್ತವರೇ, ಹಳೆ ವಿದ್ಯಾರ್ಥಿಗಳೇ, ಪುಟಾಣಿ ಆಚರಣೆ ಅಂತ. ಈ ಸ್ವಾತಂತ್ರ್ಯ ದಿನಾಚರಣೆ ದಿನವೂ ಆಚರಣೆ ಆಗ್ತಾ ಇದೆ. ಶಾಲೆಯಲ್ಲಿ ಇವತ್ತು ಮಾತ್ರ ಧ್ವಜ ಹಾರಿಸ್ತೇವೆ ಅಥವಾ ಜನವರಿ 26ಕ್ಕೆ ಮಾತ್ರ ಧ್ವಜ ಹಾರಿಸ್ತೇವೆ, ರಾಷ್ಟ್ರಧ್ವಜ ಹಾರಿಸಲಿಕ್ಕೆ ಎರಡನೇ ದಿನ. ಆದರೆ ಕಚೇರಿಗಳಲ್ಲಿ ದಿನವೂ ಬೆಳಿಗ್ಗೆ
ಕೊಂಡು ಬಂದಿದ್ದೇವೆ ಅನ್ನೋದನ್ನು ಒಂದೇ ಮಾತಿನಲ್ಲಿ ಹೇಳ್ತೇನೆ. ಭಾರತಾಂಬೆ ಜನಿಸಿ ನಿನ್ನಲು ಧನ್ಯನಾದೆನು ತಾಯಿಯೇ. ನಾವು ಈ ಭಾರತಾಂಬೆಯಲ್ಲಿ ಜನಿಸಿ ಬೆಳೆದಿದ್ದೇವೆ. ಈ ಒಂದು ಸ್ವಾತಂತ್ರ್ಯವನ್ನು ಉಳಿಸಬೇಕಾದ್ರೆ ಈ ಮುಂದಿನ ದಿನಗಳಲ್ಲಿ ಈ ಮಕ್ಕಳಿಂದ ಮಾತ್ರ ಸಾಧ್ಯ.
ಹೌದಿದೆ. ಇವತ್ತೊಂದು ಬಹಳ ಸಂಭ್ರಮದ ದಿವಸ ಅಲ್ಲ? ಕ್ರೈಸ್ತರಿಗೆ ಡಬಲ್ ಸಂಭ್ರಮ ಇವತ್ತು. ಚರ್ಚ್ನಲ್ಲಿ ಮಾತೆ ಹಾಗೆ ಒಂದು ಹಬ್ಬ ಮುಗಿಸಿ ನಾವು ಇಲ್ಲಿ ಬಂದದ್ದು. ನಿಮಗೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಬಹಳ ನಗುಮೊಗದಿಂದ ಇಲ್ಲಿ ಇದ್ದೀರಿ ಅಲ್ವಾ? ಸಂತೋಷ ಉಂಟಲ್ಲ ನಿಮಗೆ? ಸಂತೋಷ ಆಗ್ತದೆ ಅಲ್ವಾ? ಯಾಕೆ ಸಂತೋಷ ಇಲ್ಲ? ಗಿಟಾರ್ ಬಾರಿಸುತ್ತಾರೆ ಅಂತ ಹೇಳಿ ಸಂತೋಷ ಅಂತ?
ಹಾಗೆಯೇ ಶಾಲೆಯ ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಹಾಗೆ ಸಣ್ಣ ಸಣ್ಣ ವಿಡಿಯೋ ಹಾಕಿದ್ದೇನೆ. ಕಾಪಿರೈಟ್ ಬರುವ ಕಾರಣ ಸೌಂಡನ್ನು ಹಾಕಲಿಲ್ಲ ನಾನು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಮಕ್ಕಳು ಕಮ್ಮಿ ಇದ್ದರು ಶಾಲೆಯಲ್ಲಿ ತುಂಬ ಪ್ರೋಗ್ರಾಮ್ ಎಲ್ಲ ಇಟ್ಟಿದ್ದರು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಆಶೀರ್ವಾದ ಮಕ್ಕಳೊಂದಿಗೆ ಎಂದಿಗೂ ಸದಾ ಇರಲಿ ಎಂದು ನಾನು ಭಾವಿಸುತ್ತೇನೆ.